ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನಿಂದ ನಗರದ ಕಲಾಮಂದಿರದಲ್ಲಿ ಆಗಸ್ಟ್ 24 ಮತ್ತು 25ರಂದು ಪ್ರಜ್ಞಾ ರಂಗೋತ್ಸವ ಆಯೋಜಿಸಲಾಗಿದೆ ಎಂದು ನಗರದ ಪತ್ರಕರ್ತರ ಭವನದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಸೋಸಲೆ ಸಿದ್ದರಾಜು ಅವರು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಕೆಎಂ ಶಿವರಾಜು, ಖಜಾಂಚಿ ಎಸ್ಆರ್ ತಿರುಮಲಯ್ಯ, ನಿರ್ದೇಶಕರಾದ ಕೆಎಸ್ ಕುಮಾರಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಪ್ರಜ್ಞಾ ರಂಗೋತ್ಸವ ಎಂಬ ಶೀರ್ಷಿಕೆಯ ಅಡಿ 2 ದಿನದ ರಂಗೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಸಭೆಗೆ ಇಲ್ಲಿ ಹಾಜರಾಗಿರುವಂತಹ ನಮ್ಮ ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಅಧ್ಯಕ್ಷರಾದ ಸೋಸಲೆ ಹಾಗೂ ಈ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಶಿವರಾಜು ಕೆಎಂ ಹಾಗೂ ಈ ಟ್ರಸ್ಟ್ನ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಕುಮಾರಸ್ವಾಮಿ ಕೆಎಸ್ ಹಾಗೂ ನಾನು ಈ ಟ್ರಸ್ಟ್ನ ಖಜಾಂಚಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ, ಡಾಕ್ಟರ್ ತಿರುಮಲಯ್ಯ ಎಸ್ ಆರ್. ಸೊ ಈ ಕಾರ್ಯಕ್ರಮದ ವಿವರವಾದ ಒಂದು ಮಾಹಿತಿಯನ್ನ ಟ್ರಸ್ಟ್ನ ಅಧ್ಯಕ್ಷರಾದ ಸೋಸಲೆ ಸಿದ್ದರಾಜರವರು ತಮಗೆ ನೀಡಲಿದ್ದಾರೆ.
ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಸುಮಾರು 1999ರಲ್ಲಿ ನಾವೆಲ್ಲ ಗೆಳೆಯರು ಮಹಾರಾಜ ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಂಸ್ಕೃತಿಕವಾಗಿ ಮಹಾರಾಜ ಕಾಲೇಜಲ್ಲಿ ಒಂದು NSS ಶಿಬಿರಗಳಲ್ಲಿ ಪರಿಚಯ ಆಗಿ 1999ರಲ್ಲಿ ನಾವೆಲ್ಲರೂ ಸೇರಿ ಏನಾದರೂ ಒಂದು ಕಲ್ಚರಲ್ ಟ್ರಸ್ಟ್ ಮಾಡೋಣ ಅಂತೇಳಿ ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಂತೇಳಿ ನೋಂದಣಿ ಮಾಡಿಸಿ ಅಂದಿನಿಂದ 99ರಿಂದ ಇವತ್ತುವರೆಗೂ ಹಲವಾರು ಜನಪರ ಕಾರ್ಯಕ್ರಮಗಳನ್ನ, ನಾಟಕಗಳನ್ನ, ಶೈಕ್ಷಣಿಕವಾಗಿ ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ಆಯೋಜಿಸ್ತಾ ಬಂದಿದ್ದೀವಿ. ಈಗ ಪ್ರಸ್ತುತ 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಪ್ರಜ್ಞಾ ರಂಗೋತ್ಸವ ಅಂತೇಳಿ 2 ದಿನದ ಕಾರ್ಯಕ್ರಮವನ್ನ ಕಲಾಮಂದಿರದಲ್ಲಿ 24 ಮತ್ತು 25ನೇ ತಾರೀಕು ಎರಡೂ ದಿನ ಆಯೋಜನೆ ಮಾಡಿದ್ದೀವಿ. 26ನೇ ತಾರೀಕು ಗೌತಮ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಡೊಳ್ಳು ಕುಣಿತದ ಮೂಲಕ ಈ ಒಂದು ರಂಗೋತ್ಸವಕ್ಕೆ ಚಾಲನೆಯನ್ನ ಕೊಡಲಾಗ್ತದೆ. ತದನಂತರ ಈ ಕಾರ್ಯಕ್ರಮದ ಪ್ರಜ್ಞಾ ರಂಗೋತ್ಸವ ಮತ್ತು 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ 6ರಿಂದ 7 ಗಂಟೆವರೆಗೆ ಉದ್ಘಾಟನೆ ಕಾರ್ಯಕ್ರಮ ನಡೆಯುತ್ತೆ. 7 ಗಂಟೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಂಸ್ಕೃತಿಕ ಶೈಕ್ಷಣಿಕ ಟ್ರಸ್ಟ್ ವತಿಯಿಂದ ಶಿಶುನಾಳ ಶರೀಫರ ಒಂದು ಮ್ಯೂಸಿಕಲ್ ಡ್ರಾಮಾ ಅದು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೆ 24ನೇ ತಾರೀಕಿನ ಕಾರ್ಯಕ್ರಮ ಮುಗಿಯುತ್ತೆ. ಸೇಮ್ ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಬಹಳ ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜೀವನ ಚರಿತ್ರೆಯನ್ನು ಆಧರಿಸಿ ಹೈಸ್ಕೂಲ್ ಮಕ್ಕಳಿಗೆ, ಪ್ರೌಢಶಾಲೆಯ ಮಕ್ಕಳಿಗೆ ಚಿತ್ರ ಬರೆಯುವ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಅವರು, ಬನ್ನೂರು ರಾಜು ಸರ್ ಅವರು, ಪ್ರೊಫೆಸರ್ ಸಿ ರಾಮಸ್ವಾಮಿ ಅವರು, ಇವರು ಮುಖ್ಯ ಅತಿಥಿಗಳಾಗಿ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಭಾನುವಾರ ಸಮಾರೋಪ ಸಮಾರಂಭಕ್ಕೆ ಖ್ಯಾತ ಚಲನಚಿತ್ರ ನಟರಾದಂಥ ಚೇತನ್ ಅಹಿಂಸಾರ್ ಅವರು, ಹೋರಾಟಗಾರರು, ಅವರು ಈ ಒಂದು ಸಮಾರೋಪ ಭಾಷಣವನ್ನು ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಡಾಕ್ಟರ್ ಪಿ ಮಾದೇಶ್, ನಿವೃತ್ತ ಪ್ರಾಧ್ಯಾಪಕರು, ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರು ವಹಿಸಲಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮೈಮ್ ರಮೇಶ್ ಅವರು, ರಂಗ ನಿರ್ದೇಶಕರು ಮೈಸೂರು, ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಮಲ್ಲಿಕಾರ್ಜುನ ಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಡಾಕ್ಟರ್ ಎಸ್ ಶಿವರಾಜಪ್ಪ, ವಿಶ್ರಾಂತ ನಿರ್ದೇಶಕರು, ಗಾಂಧಿ ಭವನ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದಾರೆ. ಡಾಕ್ಟರ್ ಎಚ್.ಎಂ. ಕುಮಾರಸ್ವಾಮಿ, ನಿವೃತ್ತ ಪ್ರಾಂಶುಪಾಲರು ಮತ್ತು ಹವ್ಯಾಸಿ ರಂಗಕರ್ಮಿಗಳು, ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ 25 ವರ್ಷದ ಏನು ಜರ್ನಿ, ನಾವು ಏನು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ಒಂದು ಕಿರು ಹೊತ್ತಿಗೆಯನ್ನು ಕೂಡ ಅವತ್ತು ಬಿಡುಗಡೆ ಮಾಡುವ ಸಂದರ್ಭದಲ್ಲಿದ್ದೀವಿ. ಹೊರಹೊಮ್ಮಿದ್ದಾರೆ. ಅಂಥವ್ರನ್ನ ಗುರುತಿಸಿ ನಾವು ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ಸಂಸ್ಥೆ ತೀರ್ಮಾನ ಮಾಡಿದೆ. ಹಾಗೆ ರಂಗಭೂಮಿ ಕ್ಷೇತ್ರದಲ್ಲಿ ಬಲರಾಜ್ ವಾಡಿ ಲಿಂಗರಾಜ್ ಅಂತೇಳಿ ಮೈಸೂರಿನವರು, ಈಗ ಖ್ಯಾತ ಚಲನಚಿತ್ರ ನಟರು, ನಿರ್ದೇಶಕರು, ಅವರು ನಾಟಕ ಹೆಚ್ಚು ಅಭಿನಯಗಳನ್ನ ಮಾಡಿದಂಥವ್ರು, ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಅನಂತ್ ಪಿ ಭಟ್ ಅಂತ ಹೇಳಿ, ಸುಮಾರು ಅವರು 10 ರೂಪಾಯಿ ಡಾಕ್ಟರ್ ಅಂತಲೇ ಫೇಮಸ್, ಮೈಸೂರಲ್ಲಿ ಜನತಾನಗರದಲ್ಲಿದ್ದಾರೆ. ಮಂಡ್ಯದಲ್ಲಿ ಒಬ್ಬರು 5 ರೂಪಾಯಿ ಡಾಕ್ಟರ್ ಅಂತ ಫೇಮಸ್ಸು, ಇಲ್ಲಿ 10 ರೂಪಾಯಿ ಡಾಕ್ಟರ್ ಅಂತ ಹೇಳಿ ಭಾಳ ಅನಂತ್ ಕುಮಾರ್, ಅನಂತ್ ಪಿ ಭಟ್ರು ಫೇಮಸ್ಸು. ಅವರಿಗೆ ಈಗ 30 ರೂಪಾಯಿ ತಗೊಳ್ತಾ ಇದ್ದಾರೆ. ಅವ್ರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ಸಂಸ್ಥೆ ವತಿಯಿಂದ ನಿರ್ಧಾರ ಮಾಡಿದ್ವಿ.